ಕೆಲ ದಿನಗಳಿಂದ ತಣ್ಣಗಾದಂತೆ ಕಾಣಿಸ್ತಾ ಇದ್ದಂತ ಬಿಜೆಪಿಯ ಬಂಡಾಯದ ಕತೆ ಇದೀಗ ಮತ್ತೆ ಕಾವೇರ್ತಾ ಇದೆ. ಯತ್ನಾಳ್ ಬಣ ಮತ್ತೊಮ್ಮೆ ಮೀಟಿಂಗ್ ಕರೆಯುವ ಮೂಲಕ ಅಸಮಾಧಾನ ತಣ್ಣಗಾಗಿಲ್ಲ, ಹೋರಾಟ ನಿರಂತರ ಎಂಬುವ ಸಂದೇಶವನ್ನ ಕೊಟ್ಟಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯದ ಬಡಿದಾಟ ಮುಂದುವರೆದಿದೆ. ವಿಜಯೇಂದ್ರ ವಿರುದ್ಧ ಮತ್ತೆ ಸಿಡಿದೆದ್ದಿದ್ದಾರೆ ರೆಬಲ್ಸ್. ವಕ್ಫ್ ಹೋರಾಟದ ನೆಪದಲ್ಲಿ ರೆಬಲ್ ನಾಯಕರ ಸಭೆ ಆಗಿದೆ. ವಿಜಯೇಂದ್ರ ಬಿಎಸ್ವೈ ವಿರುದ್ಧದ ಹೋರಾಟಕ್ಕೆ ಹೊಸ ತಂತ್ರವನ್ನ ರೂಪಿಸಲಾಗ್ತಾ ಇದೆ. ಪರ್ಯಾಯ ನಾಯಕತ್ವಕ್ಕೆ ಪ್ಲಾನ್ ನಡೀತಾ ಇದೆಯಂತೆ. ತೀವ್ರ ಕುತೂಹಲ ಮೂಡಿಸಿದೆ ರೆಬಲ್ ನಾಯಕರ ಸಭೆ. ನೋಡಿ, ನಾವು ಅಂದ್ಕೊಂಡಿದ್ವಿ ಯತ್ನಾಳ್ ವಿಜಯೇಂದ್ರ ಪರವಾಗಿ ಒಂದೆರಡು ಸನ್ನಿವೇಶಗಳಲ್ಲಿ ವಿಜಯೇಂದ್ರ ಪರವಾದಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಅದು ಮಣಪ್ಪಾಡಿ ಅವರ ವರದಿ ಏನಿದೆ, ಮಣಪ್ಪಾಡಿ ಅವರ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೂರ ಐವತ್ತು ಕೋಟಿ ಲಂಚ ತೆಗೆದುಕೊಂಡಿರುವಂಥ ಆಫರ್ ಮಾಡಿರುವಂಥ ಆರೋಪ ಇದೆಯಲ್ಲ, ಅದು ವಿಜಯೇಂದ್ರ ಮೇಲೆ ಬಂದಿತ್ತು. ಆ ಸಂದರ್ಭದಲ್ಲಿ ವಿಜಯೇಂದ್ರ ಪರವಾದಂಥ ಮಾತನ್ನ ಹೇಳಿದ್ರು. ಜೊತೆಗೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನಸಭೆಯ ಸಭಾಂಗಣದಲ್ಲಿ, ವಿಧಾನಸಭೆಯ ಆವರಣದಲ್ಲಿ, ಹೌಸ್ನಲ್ಲಿಯೇ ಇಬ್ಬರು ಕೂಡ ಪರಸ್ಪರ ಕೈ ಮುಗಿದು ಉಭಯ ಕುಶಲೋಪರಿಯನ್ನ ನೋಡಿದ್ವಿ. ಹಾವು ಮುಂಗುಸಿ ರೀತಿಯಲ್ಲಿ ಆಡ್ತಾ ಇದ್ದಂತ basangouda patil yatnal ಹಾಗೂ ವಿಜಯೇಂದ್ರ ಒಬ್ಬರನ್ನೊಬ್ರು ಕಂಡ್ರೆ ಸಿಡಿಮಿಡಿ ಸಿಡಿಮಿಡಿಗೊಳ್ತಾ ಇದ್ರು. ಒಬ್ರ ಮುಖ ಒಬ್ರು ನೋಡದಂತ ಸ್ಥಿತಿ ಇರ್ತಾ ಇತ್ತು. ಜೊತೆಗೆ ಒಬ್ಬರ ವಿರುದ್ಧ ಇನ್ನೊಬ್ಬರು ಕಿಡಿಕಾರ್ತಾ ಇದ್ರು. ಕಿಡಿ ಅಂದ್ರೆ ಅಕ್ಷರಶಃ ಕಿಡಿಯದು. ವಿಜಯೇಂದ್ರ ವಿರುದ್ಧ ಸಾರ ಸಗಟಾಗಿ ವಿಜಯೇಂದ್ರ ತಳ್ಳಿ ಹಾಕ್ತಾ ಇದ್ರು. ವಿಜಯೇಂದ್ರ ಅವರನ್ನ, ವಿಜಯೇಂದ್ರ ನಾಯಕತ್ವವನ್ನ ವಿರೋಧ ಮಾಡ್ತಾ ಇದ್ರು. ಯತ್ನಾಳ್ ಅಂತೂ ನೇರ ನೇರ ಆರೋಪ, ಪೂಜ್ಯ ತಂದೆ, ಪೂಜ್ಯ ತಂದೆಯ ಪುತ್ರ ವಿಜಯೇಂದ್ರ ವಿರುದ್ಧ ನಿರಂತರವಾದ ಹೋರಾಟ. ಆದ್ರೆ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಯಾಕೋ ತಣ್ಣಗಾದಂತೆ ಕಾಣಿಸಿತ್ತು. ಅನೇಕರು ಅಂದುಕೊಂಡಿದ್ರು, ನಾವು ಕೂಡ ಒಂದು ಲೆಕ್ಕಾಚಾರಕ್ಕೆ ಬಂದಿದ್ವಿ. ಅದೇನು ಅಂತ ಹೇಳಿದ್ರೆ, ಹೈಕಮಾಂಡ್ ಯತ್ನಾಳ್ಗೆ ನೋಟಿಸ್ ಕೊಟ್ಟ ಬೆನ್ನಲ್ಲೇ, ಹೈಕಮಾಂಡ್ ಯತ್ನಾಳ್ ಅವರನ್ನ ಕರೆದು ಬುದ್ಧಿ ಹೇಳಿದ ಬೆನ್ನಲ್ಲೇ ಇದೆಲ್ಲವೂ ಕೂಡ ಶಮನ ಆಯಿತು. ಇನ್ನು ಮುಂದೆ ಬಿಜೆಪಿಯಲ್ಲಿ ಬಂಡಾಯ ಇರೋದಿಲ್ಲ. ಯತ್ನಾಳ್ ಬಂಡಾಯದ ನಾಯಕತ್ವ ವಹಿಸಿಕೊಂಡಿದ್ದಂಥ ವ್ಯಕ್ತಿ, ಆ ಯತ್ನಾಳೇ ವಿಜಯೇಂದ್ರ ಪರವಾಗಿ ಮಾತನಾಡ್ತಾ ಇದ್ದಾರೆ. ಯತ್ನಾಳ್ ಪರಸ್ಪರ ಮುಗುಳ್ನಗ್ತಾ ವಿಜಯೇಂದ್ರ ಅವರಿಗೆ ಕುಶಲೋಪರಿಯನ್ನ ಮಾಡಿದ್ದಾರೆ. ಹಾಗಾದ್ರೆ ಬಂಡಾಯ ಮುಗಿದು ಹೋದ ಕತೆ ಅಂತ ಅಂದುಕೊಂಡಿದ್ವಿ. ಆದ್ರೆ ಈಗ ಮತ್ತೊಮ್ಮೆ ರೆಬಲ್ಸ್ ಮೀಟಿಂಗ್ ನೋಡ್ತಾ ಇದ್ದೀವಿ, ಯಾರ್ಯಾರಿದ್ದಾರೆ ಅಂತ ಹೇಳಿ. ಪ್ರತಾಪ್ ಸಿಂಹ, ಯತ್ನಾಳ್, ರಮೇಶ್ ಜಾರಕಿಹೊಳಿ, ಸಂತೋಷ್, ಎನ್ ಆರ್ ಸಂತೋಷ್, ಜೊತೆಗೆ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಹೀಗೆ ಬಿ ಪಿ ಹರೀಶ್ ಇದ್ದಾರೆ. ಹೀಗೆ ಅನೇಕರು ಕೂಡ ಸಭೆ ಮಾಡಿದ್ದಾರೆ. ಸಭೆಯ ಮೂಲಕ ಮತ್ತೊಮ್ಮೆ ಒಂದು ಸಂದೇಶವನ್ನು ಬಿಜೆಪಿಗೆ ರವಾನೆ ಮಾಡಿದ್ದಾರೆ. ಅದು ನಮ್ಮ ಬಂಡಾಯ ಶಮನ ಆಗಿಲ್ಲ ಅಂತ.